ಸೇರಿತು. ಕಾಯಕವೇ ಕೈಲಾಸ ಅಂದರು ಬಸವ.
ಹೋಗಿ ಕಸ ಗಿಸ ಮಾಡ್ಕೊಂಡು ಆಸ್ಪತ್ರೆ ಅಂಗಡಿ. ಇದು ಮಾಡ್ತಾರೆ ನೋಡಿ.
ಸಿದ್ಧಗಂಗಾ ಮಠ. ಬಂದ ನೀನು ಪ್ರೇಮ ಒಳಗ.
ಅದೇ ಅಂತೀನಿ, ಅಪರೂಪಕ್ಕೆ ನೋಡಿದ್ರೆ ಹೆಂಗೆ ಅನ್ಸುತ್ತೆ ಹೇಳ್ರಿ.
ಶ್ರೀ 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 ಶಿವಕುಮಾರ ಮಹಾಶಿವಯೋಗಿಗಳ ಗದ್ದುಗೆ.
ನನಗೇನು
ಮೊಬೈಲ್ ಬಳಕೆ ನಿಷೇಧಿಸಲಾಗಿದೆ, ಆದ ಕಾರಣ ಒಳಗೆ.
ಹೋಗ್ಕಿನಂತ ಹೇಳಿನ ಅಷ್ಟ, ಇಲ್ಲಿ ಇಲ್ಲಿ ಹೊಕ್ಕಿನಂತ ಹೇಳಿಲ್ಲ. ಇವಾಗ ಸ್ಟೇಟಸ್ ನೋಡಿದ್ರೆ
ಇಲ್ಲಿ ಅವ್ರ ಫಸ್ಟ್ ಇದು ಹೋಗೋಣ. ಹ್ಞೂ, ಊಟ ಆಯ್ತಪ್ಪ?
ಕ್ಯಾಮ್ರಾಮ್ಯಾನ್ ಬದ್ರಿ ಜೊತೆ. ಏಯ್, ವಿಡಿಯೋ ಮಾಡ್ಬೇಕಾದ್ರೆ ಡುವೆಲ್ ವ್ಯೂ ಹಾಕ. ಡುವೆಲ್ ವ್ಯೂ
ಅಂದ್ರೆ
ನಿನ್ನ ಮುಖನ ಕಾಣುತ್ತಾ, ಅದು ಹಿಂದಿಲ್ದ ಕಾಣುತ್ತೆ.
ಇದು ಆಪ್ಷನ್ ಸಹಿತ ಇದು ನನ್ನದ್ರಲ್ಲ ಐತಾ?
ಆಯ್ತು ನೋಡಪ್ಪ, ನಿಂದಾಗ ಐತೆ. ಗುರುಪಾದ ಸೇವೆಯಂ ಮಾಡುವವನೇ ಧನ್ಯ, ಚರಪಾದ ಸೇವೆಯ.
ಮೇಡಮ್, ನಾವು ಎಮರ್ಜೆನ್ಸಿ ಹೋಗೋದು.
ಓಕೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಮಳೆ ಮಳೆ ಈಗ ಮಳೆ ಬಂತು. ಸರಿ, ನಿನ್ಗೆ ಕರೆಕ್ಟ್ ಬಿಡ, ಯಾಕೆಂದ್ರೆ ಇಲ್ಲಿ ಮಳೆ. ಅಲ್ಲ, ನೀ ಹಾಂ ಇಲ್ಲ ಕಣ, ಇಲ್ಲಿ ಇಲ್ಲೇ ಈ- ಅಲ್ಲಿ ನಾವು ಸ್ವಲ್ಪ ತುಮಕೂರು ಬಿಡಾಗ ಫುಲ್ ಮಳೆಯಲ್ಲಿ. ಹ್ಞೂ, ಈಗ.
ಓ, ಇದು ಹಿಂದೆ ಕೆರೆ ಐತೆ ಗುರು, ಇದು ಹಿಂದೆ ಕೆರೆ ಐತೆ.
ಹಾಂ, ಹೌದಾ?
ಹಾಂ, ಅಲ್ಲಿ ಆಯ್ತು.
ಲೇ ಪೂರ್ಣ, ಖುಷ್ಬು ಕಾಲ್ ಮಾಡಿದ್ದೆ.
ಹೊಂಟ್ರಲ್ಲ? ಹ್ಞೂ, ಹೋಗೋಣ ನಾಳೆ.
ಚೆನ್ನಾಗಿದೆ ಅಣ್ಣ ಪಾರ್ಕ್ ಇದು. ಮೇಲೆ ವ್ಯೂ ಚೆನ್ನಾಗಿದೆ.
ಕೆರೆ ಗುರು, ಕೆರೆಗೆ ಮಾಡೋದು ಗುರು ಇದು.
ಏನಪ್ಪ ನೀವು ಕಸದ ಗಾಡಿಗೆ ಇರ್ತೀರ?
ನಾನೇ ನೋಡಿ ನೋಡಿ ಎಷ್ಟು ದಿನ. ಅಯ್ಯಯ್ಯೋ, ನಾ ವಿಡಿಯೋದಲ್ಲಿ ನೋಡಿದ್ದೆ.
ಶ್ರೀಯುತ ಭದ್ರಪ್ಪ ಅವರು ಇಲ್ಲೇ ಹುಟ್ಟಿ ಬೆಳೆದಾರ. ಏನು
ಇಲ್ಲೇ ಹುಟ್ಟಿ ಬೆಳೆದ ಅನ್ನೋಕ್ಕಿಂತ ಆ್ಯಕ್ಚುಲಿ ಇಲ್ಲೇ ಓದಿ ಇಲ್ಲೇ ಬೆಳೆದು ಏನೋ ಚಿಕ್ಕ ಚಿಕ್ಕ ಆಟಗಳು ಮಾಡಿದ್ದೀವಿ.
ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸೊ ಹಾಗಾಗಿ ನಮ್ಮ ಮುತ್ತನ ಫಸ್ಟ್ ಟೈಮ್ ಕರ್ಕೊಂಡ್ಬಂದಿರೋದು. ಹಾಗಾಗಿ
ಹಾಂ,
ಮಾಡಿದ್ರ ಫೋನ್ ಅವ್ರಿಗೆ? ಹಾಂ ಸರ್. ಹ್ಞೂ ಮಾಡಿ ಮಾಡಿ ಅಲ್ಲಿ ನಾ ಬರ್ರಿ, ಹೋಗೋಣ, ಚಾಲು ಮಾಡು. ಮಾಮ ನೀನ ಇಲ್ಲೆಲ್ಲ ನೋಡ್ತಾರೆ. ಮುಗೀತು, ಮತ್ತೇನು ಗಾರ್ಡನ್ ನೋಡ್ತೇನೆ ನಿಂಗೆ?
ಚೆನ್ನಾಗಿದೆ. ಪ್ಲೇ ಗ್ರೌಂಡ್ ಐತೆ, ಚೆನ್ನಾಗೈತೆ ಅಲ್ಲ? ಸಣ್ಣ ನೋಡ್ರಿ ಇದ್ದಾಗ ಆಟ ಇದ್ರಾಗ ಆಟ ಆಡಿಲ್ಲ. ಇದು
ಸೂಪರ್.
ಮತ್ತೆ ಮುಕ್ಕೋರ್ ಬಿದ್ದಿದ್ದೀನಪ್ಪ. ಓಡೋ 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 ಹತ್ತು.
ನಿಧಾನ ನಿಧಾನ ಸರ್. ಎರಡು ತೆಗಿ, ಅದು ಹೆಂಗೆ ತೆಗಿಯೋದು ನೀವು? ಅದು ಅದು ಎರಡೂ ವಿಡಿಯೋ ಆಗುತ್ತಾ?
ಹಾಂ, ಎರಡು ಆಗುತ್ತೆ.
ಹಾಂ.
ಏನು ಭದ್ರಿ ಅವರೇ, ಇಲ್ಲಿ ಬಂದ್ಬಿಟ್ರಿ?
ಏನಿಲ್ಲ, ಬೆಂಗಳೂರಲ್ಲಿ ಇದ್ವಲ್ಲ, ಅಂದರೆ ವೀಕ್ಲಿ ಒಂದ್ಸತಿ ಬರ್ತಾ ಇರ್ತೀವಿ. ಆಮೇಲೆ ನಮ್ಮ ಮುತ್ತು ಬೇರೆ ಮಠ ನೋಡಿಲ್ಲ ಅಂದ, ಸೊ ಹಾಗಾಗಿ ಮಠಕ್ಕೆ ಬಂದಿದ್ದೀವಿ.
ಹಾಂ
ಅಂದರೆ ನಾನು ತುಂಬ ದಿನ ಆಯ್ತಿದ್ದು ನೋಡಿರಲಿಲ್ಲ.
ಹಾಂ ಹಾಂ
ಸೊ ಇವತ್ತು ನೋಡ್ತಾ ಇದ್ದೀವಿ ನಮ್ಮ ಮುತ್ತು ಜೊತೆ. ನಾನು ಬದ್ರಿ ರಾಯಚೂರು, ನಾನು ಇಲ್ಲೇ ಹುಟ್ಟಿ, ಸೊ ಅಂದರೆ ಇಲ್ಲೇ ಬೆಳೆದಿರೋದು.
ಹಾಂ.
ಎಜುಕೇಷನಲ್ಲಿ ಇಲ್ಲೇ ಕಂಪ್ಲೀಟ್ ಮಾಡಿದ್ದು. ಜೊತೆಗೆ ಸಿನಿಮಾ ವರ್ಕಿಂದ ಬೆಂಗಳೂರು ಶಿಫ್ಟ್ ಆಗಿದ್ದೀನಿ. ಸೊ ವೀಕ್ಲಿ ಒನ್ ಡೇ ಬರ್ತಾ ಇರ್ತೀನಿ. ಸೊ ಇವತ್ತು ಎಕ್ಸ್ಪೆಷಲ್ ನಮ್ಮ ಮುತ್ತು ಬಂದಿದ್ದಾನೆ. ಮುತ್ತು ನನ್ನ ಜೊತೆಗೆ ಬಂದಿದ್ದೀವಿ ಇವತ್ತು.
ಮಳೆ ಬರೋ ಸಿಚುವೇಶನ್ ಐತಿ, ಮತ್ತೆ ಹೆಂಗೆ ಇವಾಗ?
ಏನಿಲ್ಲ, ಮಳೇಲಿ ಹೊಡ್ಕೊಂಡು ಹೋಗ್ಬಿಡೋದು.
ಹಾಂ
ಅಂದರೆ ಮಳೆ ಬೇಕಲ್ವಾ?
ಹೌದು.
ಇದು ಈ ಮೂರ್ತಿ ಬಂದು ನಮ್ಮ ಉದ್ದಾನ ಶಿವಗುಳವರ ಒಂದು ಮೂರ್ತಿ ಇದು. ತುಂಬ ಚೆನ್ನಾಗಿದೆ ನೋಡಿ. ಆ್ಯಕ್ಚುಲಿ ಇವಾಗ ಕೂತಿದ್ದಾರೆ ಅಂತ ಅನಿಸುತ್ತೆ, ನಿಜ ಹಂಗೆ ಫೀಲ್ ಆಗ್ತಿದೆ ನೋಡ್ರಿ.
ಹಾಂ, ಅಲ್ಲೇನು ಕೆರೆ ಏನದು?
ಅದು ಕೆರೆ. ಆ್ಯಕ್ಚುಲಿ ಆ ಕಡೆ ಎಂಟ್ರಿ ಇಲ್ಲ. ನಾವು ಓದಬೇಕಾದ್ರೆ ಅಂದರೆ ಪಾರ್ಕ್ ಆಗಿರಲಿಲ್ಲ.
ಹ್ಞೂ.
ಇತ್ತೀಚೆಗೆ ಅಂದರೆ ಆ ಕಡೆ ಎಲ್ಲ ಜಾಸ್ತಿ ಹೋಗೋರು. ಅಲ್ಲಿ ಎಷ್ಟೋ ಹುಡುಗರು ಆ ಹೂವು ಎಲ್ಲ ಬರುತ್ತೆ ಅಲ್ಲಿ, ತಾವ್ರೆ ಹೂವು ಇದೆಯಲ್ಲ, ಕಿತ್ಕೊಳಕ್ ಹೋಗೋರು.
ತಾವ್ರೆ ಹೂವು.
ಈಗಲೂ ಇದೆ ತಾವ್ರೆ ಹೂವು, ಅವಾಗೆಲ್ಲ ಕಿತ್ಕೊಳಕ್ ಹೋಗೋರು. ನಾವಿರ್ಬೇಕಾದ್ರೆ ನಾವು ಹೋಗ್ತಿರ್ಲಿಲ್ಲ, ಈ ಕಡೆ ಎಲ್ಲ ಬರ್ತಾಯಿದ್ವು ಬೈಲಿಗೆ. ಅಂದರೆ ಹುಡುಗರೆಲ್ಲ ಇಲ್ಲಿ ಹೋಗೋರು ಕೆರೆಗೆ, ಅಂದರೆ ಸಮಸ್ಯೆಗಳಾಗುತ್ತಂತೇಳಿ ಇವಾಗ ಗೇಟೆಲ್ಲ ಕ್ಲೋಸ್ ಮಾಡಿದ್ದಾರೆ. ಈಗಲೂ ತಾವ ತಾವ್ರುಗಳು ನೋಡಿ.
ತಾವರಿ ಬಾನಿಗೆ ತ ಅದು
ಅದು ರಾಮದೇವ್ರ ಬೆಟ್ಟ, ಅದು ಅದು ಮೇಲೆ ಫುಲ್. ಅಲ್ಲಿ ಯಾವಾಗಲೂ ಒಂದು ಒಂದು ಸತಿ ಹೋಗಿದ್ದೆ ನಾನು.
ಹ್ಞೂ.
ನಾನು P U C second year ಇದ್ದಾಗ, ಅಂದರೆ ಎರಡು ಸಾವಿರದ ಏಳರಲ್ಲಿ, ಏಳು ಎಂಟರಲ್ಲಿ ಮೇಲೆ ಹೋಗ್ಬಿಟ್ಟು ಇಲ್ಲಿ ಇಲ್ಲಿ ಹತ್ಕೊಂಡು ಹೋಗಿದ್ದು, ಹಿಂದೆನೂ ಹಂಗೆ ಹತ್ಕೊಂಡು ಹೋಗಿ ಅಲ್ಲಿ ಮೇಲೆ ಅಲ್ಲೊಂದು ದೇವಸ್ಥಾನ ಇದೆ.
ಅಲ್ಲಿ ಮೇಲ.
ಹ್ಞೂ, ಆಮೇಲೆ ಅಲ್ಲಿ ಈಜಾಡೋಕ್ಕೂ ಇದೆ. ಆದರೆ ಮೊನ್ನೆ ಅಂದರೆ ಮಕ್ಕಳೆಲ್ಲ ಹೋಗ್ತಾರೆ ಅಲ್ಲಿ. ಸೊ ಅನಾಹುತ ಆಗಬಾರ್ದು ಅಂತೇಳಿ ಅಲ್ಲಿನೂ ಅಂದರೆ ದೊಡ್ಡವ್ರಿಗೆ ಅವಕಾಶ ಇದೆ, ಚಿಕ್ಕವ್ರಿಗೆ ಅವಕಾಶ ಇಲ್ಲ. ಹೋದವ್ರು ತುಂಬ ಕೇರ್ಫುಲ್ಲಾಗಿ ಬರಬೇಕು. ಸೊ ಹಾಗಾಗಿ ನಾವು ಹೋಗಿದ್ವಿ, ಮತ್ತೆ ಯಾವಾಗಾರು ಹೋಗ್ಬೇಕು. ಟೀಮ್ ನಮ್ಮ ಟೀಮ್ ಬರುತ್ತೆ, ಸಿನಿಮಾ ಟೀಮ್ ಎಲ್ಲ ಸೇರಿಕೊಂಡು ಒಂದು ಸತಿ ಎಂಜಾಯ್ ಮಾಡಬೇಕು. ಆ್ಯಕ್ಚುಲಿ ನಾನು ಇದು ಪಾರ್ಕ್ ನೋಡಲಿಲ್ಲ, ಇವತ್ತೇ ಫಸ್ಟ್ ನೋಡ್ತಿರೋ, ತುಂಬ ಖುಷಿ ಆಯಿತು.
ಏ, ನಂಗೂ ಫುಲ್ ಖುಷಿ ಆತಪ್ಪ. ನೆಕ್ಸ್ಟು ಇಲ್ಲಿ ಯಾವುದು ಏನದ ರಾಮ ಶ್ರೀರಾಮ ಅದೇ ಕಲ್ಲು ಬಂಡೆಯಲ್ಲಿ ಬಾಣ ಹೊಡೆದು
ನಾಮಚಲ್ಮೆ ಇಲ್ಲಿಂದ ಸುಮಾರು ಒಂದು ಐದು ಕಿಲೋಮೀಟ್ರ್ ಆಗುತ್ತೆ ನಾಮಚಲ್ಮೆ ಅಂತೇಳಿ. ಅಲ್ಲಿಂದ ದೇವರಾಯನದುರ್ಗ. ಅಲ್ಲಿ ಬಂದು ಶ್ರೀರಾಮನಿಗೆ ತಿಲಕ ಇಡಬೇಕಾದ್ರೆ ನೀರಿರಲ್ಲ. ಸೊ ಹಾಗಾಗಿ ರಾಮ ಬಂಡೆ ಮೇಲೆ ಬಾಣ ಬಿಟ್ಟಾಗ ಆ ನೀರು ಬರುತ್ತೆ. ಆ ನೀರನ್ನು ತಗೊಂಡು ಆ ತಿಲಕ ಇಡ್ತಕ್ಕಂಥ ಒಂದು ಜಾಗ ಅದು, ನೀರು ಉದ್ಭವ ಆಗಿರ್ತಕ್ಕಂಥ ಒಂದು ಜಾಗ ನಾ ನಾಮಚಲ್ಮೆ.
ಏನು ಕರ್ಕೊಂಡು ಹೋಗ್ತೀರೇನೆ ಇದನ್ನ ಅಷ್ಟ?
ಇಲ್ಲ, ಹೋಗ್ಬರೋಣ. ಅಯ್ಯೋ, ಬಂದಿದ್ದೀವಿ ಬೆಂಗ್ಳೂರಿಗೆ, ಇನ್ನೇನು ಹೋಗ್ಲಿ. ಒಂದು ಇಲ್ಲಿಂದ ಒಂದು ಏಳು ಗಂಟೆ ಬಿಟ್ಟರೆ ಎಂಟು ಒಂಬತ್ತು ಗಂಟೆಗೆಲ್ಲ ಬೆಂಗಳೂರು ರೀಚ್ ಆಗ್ತೀವಿ. ಮತ್ತೆ ಬರೋಕ್ಕಾಗಲ್ಲ. ಅವಕಾಶ ಬಂದಲ್ಲ ನಾವು ಉಪಯೋಗಿಸ್ಕೋಬೇಕು. ಸರ್
ನಮ್ಮ ಟೀಮ್ಗಿಂತ ಟೀಮ್ ಬೇಕಾಯ್ತು ನಮ್ಗೆ.
ಆಯ್ತು, ವಿಚಾರಿಸ್ಕೊಂತ
ಬಂದಿಲ್ಲ ಮನೆ.
ಹಾಂ, ಅವ್ರದ್ದು
ಇಲ್ಲಿ ಕೇಳು ಮುಂದಕ್ಕೆ
ಕೊಡ್ರಿ, ತೆಗಿತೀನಿ ಕೊಡ್ರಿ.
ನಿನ್ನೆಲ್ಲ ಮಿಕ್ಸ್ ಮಾಡ್ಕೊಬಿಟ್ಟು.
ಇದು ನಡೆಯುತ್ತೆ.
ಲಾ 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 ಲಾ. Park entrance. ನಂಗೆ ಅನ್ಸ.